ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Class ಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತಿನ ಕ್ಲಾಸಲ್ಲಿ ಏನಪ್ಪ ಹೇಳ್ಕೊಡ್ಲಿ? ಮೊನ್ನೆಲ್ಲ ಬೋಟ್ ನೆಕ್ ಡಿಸೈನ್ ಎಲ್ಲ ತೋರಿಸಿದ್ದೆ ಅಲ್ಲ, ಎಲ್ಲ ಹೊಲ್ಕೊಂಡ್ರಾ? ಪೇಪರ್ ಕಟಿಂಗ್ ಎಲ್ಲ ತೋರಿಸಿದ್ದೆ ಅಲ್ಲ, ಎಲ್ಲ ಪ್ರಾಕ್ಟೀಸ್ ಮಾಡಿ ಹೊಲ್ದ್ರ? ಕೆಲವರು ಸೂಪರ್ ಆಗಿದೆ ಮ್ಯಾಮ್ ಅಂತೇಳಿ ಕಮೆಂಟ್ಸ್ ಮಾಡಿದ್ರಿ. ಇನ್ನು ಕೆಲವರು ಮ್ಯಾಮ್ ನಮಗೆ ಕಮೆಂಟ್ಸೇ ಮಾಡೋಕ್ಕೆ ಬರಲ್ಲ, ನೋಡೋಕ್ಕೇನೋ ಖುಷಿ ಆಯಿತು, ಹೇಳೋಣ ಅಂದರೆ ಕಮೆಂಟ್ಸ್ ಮಾಡೋಕ್ಕೆ ಬರಲ್ಲ ಅಂತಿದ್ರಿ ಅಲ್ಲ. ಎಸ್, ಇವತ್ತು ನಾನು ಅದೇ ಥರ ಇನ್ನೊಂದು ಪೇಪರ್ ಕಟಿಂಗ್ನ ಮಾಡಿ ತೋರಿಸ್ತಾ ಇದ್ದೀನಿ. ಯಾಕಂದ್ರೆ ಯಾಕಂದರೆ ಬೋಟ್ನೆಕ್ ಹೊಲಿಯೋಕೆ ಎಲ್ಲ ಪೇಪರ್ ಕಟಿಂಗ್ ನೋಡಿ ತೋರಿಸಿರ್ತೀನಿ, ಎಲ್ಲ ನೋಡ್ಕೊಂಡು ಹೊಲ್ತಿರ್ತೀರಾ. ಅದೇ ಡಿಸೈನ್ಗಳು ಚೇಂಜ್ ಮಾಡಬೇಕಲ್ಲ ಈಗ, ಅದಕ್ಕೆಲ್ಲವೂ ನಾವು ಹೊಲಿಯೋದು, ಕಟಿಂಗು, ಸ್ಟಿಚಿಂಗು ತೋರಿಸ್ತಾ ಕೂತ್ಕೊಂಡು ಸೇಮೇ ಇರುತ್ತೆ. ಸ್ಟಿಚಿಂಗ್ ಎಲ್ಲ ಸೇಮೇ ಇರೋದ್ರಿಂದ ಬರೀ ಕಟಿಂಗ್ ಮಾತ್ರ ತೋರಿಸ್ತಾ ಇದ್ದೀನಿ. ಅದು ಪೇಪರ್ ಕಟಿಂಗ್ ಮಾಡಿ ತೋರಿಸ್ತೀನಿ. ನೀವು ಕೂಡ ಪೇಪರಲ್ಲೇ ಪ್ರಾಕ್ಟೀಸ್ ಮಾಡಿ ಆಮೇಲೆ ಬಟ್ಟೆ ಬಟ್ಟೆಲಿ ಕಟ್ ಮಾಡಬೇಕು. ಓಕೆ, ಫಸ್ಟು ನೀವು ಪೇಪರಲ್ಲೇ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಬೇಕು. ಬಟ್ಟೆಗೆ ಹಾಕ್ಬಿಟ್ಟು ಬಟ್ಟೆ ವೇಸ್ಟ್ ಮಾಡಬಾರ್ದು. ಚೆನ್ನಾಗಿ ಬಂದ ಮೇಲೆ, ಪೇಪರಲ್ಲಿ ಚೆನ್ನಾಗಿ ಬಂದ ಮೇಲೆ ಬಟ್ಟೆಗೆ ಹಾಕಿ. ಯಾಕಂದರೆ ಒಂದೇ ಸಲ ಏ ಮ್ಯಾಮ್ ಇದು ಇದು ಈಸಿ ಮಾಡೋಣ ಬಿಡಿ ಅಂತೇಳಿ ಬಟ್ಟೆ ತೊಗೊಳ್ಳೋದು, ಅದು ಕಟ್ ಮಾಡ್ಬೇಕಾದ್ರೆ ಇಲ್ಲ ಕರ್ವಲ್ಲು ಇಲ್ಲ ಒಂಚೂರು ಚೇಂಜ್ ಆಯಿತು ಅಂದರೆ ಚೆನ್ನಾಗಿ ಕಾಣಲ್ಲ. ಬಟ್ಟೆ ಯಾವುದೇ ಕಾರಣಕ್ಕೂ ವೇಸ್ಟ್ ಮಾಡಬೇಕು. ಲೈನಿಂಗ್ ಲೈನಿಂಗಿಗೆ ಮಾರ್ಕ್ ಹಾಕಿರ್ತಾರೆ, ಅದು ಕಟಿಂಗ್ ಆದಮೇಲೆ ಅದು ವೇಸ್ಟ್ ಆಯ್ತಾನೆ, ಚೆನ್ನಾಗಿ ಬರಲಿಲ್ಲ ಅಂದರೆ ಸುಮ್ಮನೆ ಯಾಕ್ರೋ ಮೂವತ್ತು ರೂಪಾಯಿ ವೇಸ್ಟ್ ಮಾಡ್ಕೊತೀರಾ. ಪೇಪರಲ್ಲಿ ಮಾಡಿ ತುಂಬ ಚೆನ್ನಾಗಿ ಬರುತ್ತಾ, ಒಂದೆರಡು ಮಾಡಿ, ತಪ್ಪೇನಿದೆ, ನಿಮಗೂ ಪ್ರಾಕ್ಟೀಸ್ ಆದಂಗೆ ಆಗುತ್ತೆ, ಕೈ ಸೆಟ್ ಆಗುತ್ತೆ. ನೀವು ನಂಬಲ್ಲ ಗೊತ್ತಾ, ನಾನು ಒಂದೇ ಅಳತೆದು ಮೂರ್ನಾಲ್ಕು ಒಬ್ಬರೇ ಕೊಟ್ಟು ಒಂದೇ ದಿನಕ್ಕೆ ಬೇಕು ಅಂದರೆ ಒಂದೇ ಸಲ ಕಟ್ ಮಾಡ್ಕೋಬೇಕಲ್ಲ, ಪ್ರತಿ ಒಂದಕ್ಕೂ ನಾನು ಮಾರ್ಕ್ ಹಾಕ್ತೀನಿ. ನೀವು ಅನ್ಕೋಬೋದಿಲ್ಲ ಮ್ಯಾಮ್ ನಾವು ಒಂದು ಮಾರ್ಕ್ ಹಾಕಿ ಇಟ್ಕೊಂಡು ಹಂಗೆ ಇಟ್ಕೊಂಡು ತಗೊಳ್ಳೋಣ ಅಂತ ಮಾರ್ಕ್ ಹಾಕೊಂಡು ಕಟ್ ಮಾಡ್ಬಿಡ್ತೀವಿ ಅಂತ. ಹಂಗೆ ಮಾಡೋದು ಏನಕ್ಕೆ ನಾನು ಹಂಗೆ ಮಾಡಲ್ಲ ಗೊತ್ತಾ? ಒಂದೇ ಅಳತೆದು ಮೂರು ಇರಲಿ, ನಾಲ್ಕು ಇರಲಿ, ಐದೇ ಇರಲಿ ಕೂಡ ನಾನು ಪ್ರತಿ ಫಸ್ಟು ಒಂದ್ಸಲ ಬಾಡಿ ಅಳತೆ ತೊಗೊಂಡ್ಬಿಟ್ಟು ಅದಾದಮೇಲೆ ನಾನು ಮಾರ್ಕ್ ಹಾಕ್ಬಿಟ್ಟು ಅದೇ ನೆನಪಲ್ಲಿ ಇರ್ತದೆ ಎಷ್ಟೆಷ್ಟು ಅಂತ ಟಕ ಟಕ ಅಂತ ಮಾರ್ಕ್ ಹಾಕ್ಕೊಂಡೇ ಕಟ್ ಮಾಡ್ತೀನಿ ಹೊರತು ಒಂದನ್ನು ಒಂದ್ರ ಮೇಲೆ ಒಂದಿಟ್ಟು ಕಟ್ ಮಾಡಲ್ಲ. ಏನಕ್ಕೆ ಗೊತ್ತಾ? ನೆನಪಲ್ಲಿ ಉಳ್ಕೊಳ್ಳುತ್ತೆ. ಈಗ ಅವ್ರು ಬಂತು, ಈಗ ಒಬ್ರು ಎಷ್ಟೋ ಜನ ನನ್ನ ಕಸ್ಟಮರ್ ಅವ್ರು ನೋಡಿದ ತಕ್ಷಣ ಇವ್ರ ಮೆಜರ್ಮೆಂಟ್ ಎಷ್ಟು ಅಂತ ಈಗಲೂ ಕೂಡ ಹೇಳ್ತೀನಿ, ನೆನಪಲ್ಲಿ ಉಳ್ಕೊಳ್ಳುತ್ತೆ ನಮಗೆ. ಇದು ಇಷ್ಟೇ ಅಳತೆಗೆ ಇಷ್ಟೇ ತೊಗೋಬೇಕು. ನೀವು ಕೇಳ್ತೀರಾ ಮ್ಯಾಮ್ ಇಷ್ಟು ಅಳತೆ ನೀವು ಕೇಳಿದ್ರೆ, ನಾ ಸ್ಟೂಡೆಂಟ್ಸ್ಗಳು ಲೈವಲ್ಲಿ ಅಂತಾರೆ ಮ್ಯಾಮ್ ಒಂದು ಇಂಚು ಜಾಸ್ತಿ ಆದರೂ ನೀವು ಪಟ್ಟಂತ ಇಲ್ಲೇ ಕುತ್ಕೊಂಡೆ ಒಂದು ಇಂಚು ಜಾಸ್ತಿ ಆಯಿತು ನೋಡಿ, ಇದು ಒಂದು ಇಂಚು ಒಂದು ಪಾಯಿಂಟ್ ಜಾಸ್ತಿ ಆದರೂ ನಮಗೆ ಗೊತ್ತಾಗುತ್ತೆ. ಎರಡು ಇಡಬೇಕು ಅಲ್ವಾ, ಎರಡಕ್ಕಿಂತ ಒಂದು ಪಾಯಿಂಟ್ ಜಾಸ್ತಿನೋ ಕಮ್ಮಿನೋ ಕುತ್ಕೊಂಡು ಇಲ್ಲೇ ಕುತ್ಕೊಂಡು ಹೇಳ್ತಿಲ್ಲ ಒಂದು ಪಾಯಿಂಟ್ ಜಾಸ್ತಿ ಆಗಿದೆ ಕಣೋ, ಅದು ಕಮ್ಮಿ ಮಾಡೋ, ಇದು ಕಮ್ಮಿ ಮಾಡ್ಕೋ ಫಸ್ಟು ಅಂತ. ಅವ್ರಂತಾರೆ ಮೇಡಮ್ ಒಂದು ಪಾಯಿಂಟ್ ಜಾಸ್ತಿ ಆಗಿದೆ ಹೆಂಗೆ ಗೊತ್ತಾಗುತ್ತೆ ನಿಮಗೆ ಅಂತ. ನಾ ಏನಕ್ಕೆ ಅಂದರೆ ನಾವು ಪ್ರಾಕ್ಟೀಸ್ ಮಾಡ್ತಾ ಎರಡು ಅಂದರೆ ಎಷ್ಟು ಬಂದಿರುತ್ತೆ ಅಂತ ಪ್ರತಿ ಒಂದು ಮಾರ್ಕ್ ಹಾಕಿ ಹಾಕಿ ನಮ್ಮ ಗಮನ ಈ ಎರಡು ಬಂದಾಗ ಎಷ್ಟು ಮಾರ್ಕ್ ಬರುತ್ತೆ, ಈ ಒಂದು ಪಾಯಿಂಟ್ ಜಾಸ್ತಿ ಆದರೆ ಎಷ್ಟು ದೊಡ್ಡದಾಗುತ್ತೆ ಎಷ್ಟು ಚಿಕ್ಕದಾಗುತ್ತೆ ಅಂತೇಳಿ ಗೊತ್ತಾಗುತ್ತೆ. ಅದಕ್ಕೇನೆ ಪ್ರತಿಯೊಂದು ಮತ್ತು ಮೆಜರ್ಮೆಂಟು ಕೂಡ ನೆನಪಲ್ಲಿ ಉಳ್ಕೊಳ್ಳುತ್ತೆ. ಅದಕ್ಕೋಸ್ಕರ ಏನೊಂದು ಐದು ನಿಮಿಷ ಟೈಮ್ ವೇಸ್ಟ್ ಆಗ್ಬೋದೇ ಹೊರತು ಅದಕ್ಕೆ ಅದು ಹಂಗಾದ್ರೂ ನೀವು ಇಟ್ಕೊಂಡು ಹಿಂಗೆ ಮಾರ್ಕ್ ಹಾಕಿ ಕಟ್ ಮಾಡ್ಬೇಕಾದ್ರೆ ಒಂದೊಂದು ಪಾಯಿಂಟ್ ನೀವು ಜಾಸ್ತಿ ಕಟ್ ಮಾಡ್ಕೊಂಡು ಹೋಗ್ಬಿಡ್ತೀರಾ ಗೊತ್ತಾ, ಬಟ್ಟೆ ಮೇಲೆ ಇಟ್ಕೊಂಡು ಕಟ್ ಮಾಡ್ಕೊಳಕ್ಕೆ ಹೋದ್ರೆ. ಅದಕ್ಕೇನೆ ಮಾರ್ಕ್ ಹಾಕೊಂಡು ಕಟ್ ಮಾಡಿದ್ರೆ ಯಾವುದೇ ಕಾರಣಕ್ಕೂ ವೇಸ್ಟ್, ಕರೆಕ್ಟ್ ಮೆಜರ್ಮೆಂಟಿಗೆ ನಿಮಗೆ ಸಿಕ್ಕೋಗುತ್ತೆ. ಅದಕ್ಕೆ okay, boat neck back design ಇನ್ನೊಂದು ಡಿಸೈನ್ ಮೊನ್ನೆನ ಪೇಪರ್ ಕಟ್ಟಿಂಗು ಮೇನಕಾ ಲೈಫ್ ಸ್ಟೈಲ್ ವ್ಲಾಗ್ಸಲ್ಲಿ ಹಾಕಿದ್ದೀನಿ. ಅದನ್ನು ಸರ್ಚ್ ಮಾಡಿ ನೀವು ಹೋಗಿ ಆ ಡಿಸೈನು ಕೂಡ ಚೆನ್ನಾಗಿ ಕಲ್ತ್ಕೊಳ್ಳಿ ಆಯಿತಾ. ಅದು ಕೂಡ ತುಂಬ ಚೆನ್ನಾಗಿದೆ. ಎರಡು ಡಿಸೈನ್ ಹೇಳ್ಕೊಟ್ಟಿದ್ದೀನಿ, ಇದೇ ಥರ ಇವಾಗ ತೋರಿಸೋ ಥರನೇ ಎರಡು ಡಿಸೈನ್ ಹೇಳ್ಕೊಟ್ಟಿದ್ದೀನಿ. ನೀವು ಅದನ್ನು ಹೋಗಿ ಅದನ್ನು ಕಲ್ತ್ಕೊಳ್ಳಿ ಆಯಿತಾ.
ಅಷ್ಟು ಸೇಮ್ ನಾನು ಕಾಮನ್ ಮೆಜರ್ಮೆಂಟಲ್ಲಿ ತೋರಿಸ್ಕೊಟ್ಟಿರ್ತೀನಿ. ಇದು ಫಿಫ್ಟಿ ಶೋಲ್ಡರ್ ಬಂದು ಹದಿನೈದು ಇಂಚಿರೋರಿಗೆ ಏಳುವರೆ ತೊಗೊಂಡಿದ್ದೀನಿ. ಹಾಗೆಯೇ ಸ್ಲೀವ್ ಆರ್ಮೋಲ್ ಸೈಡು ಕೂಡ ಏಳುವರೆನೇ ಬರುತ್ತೆ. ಓಕೆ, ಮಾಮೂಲಿ ಒಂದು ಬ್ಯಾಕ್ ಆಗಿರೋದ್ರಿಂದ ಒಂದು ಇಂಚ್ ಇಟ್ಕೊಂಡು ರೌಂಡ್ ಶೇಪ್ನ ತೆಗಿಯೋಣ. ಆಮೇಲೆ ಇಲ್ಲಿ ಶೋಲ್ಡರು ಎರಡೂವರೆ ಇರಲಿ, ಶೋಲ್ಡರ್ ಜಾಸ್ತಿ ಬೇಡ ಬೋಟ್ ನೆಕ್ಕಿಗೆ, ಎರಡೂವರೆನೇ ಸಾಕು. ಬ್ಯಾಕ್ ಆಗಿರೋದ್ರಿಂದ ಮೂರು ಇಂಚ್ ತೊಗೊತಾ ಇದ್ದೀನಿ. ಓಕೆ, ಆಮೇಲೆ ಬೋಟ್ ನೆಕ್ಕಲ್ಲಿ ಇಲ್ಲಿ ಕಂಪಲ್ಸರಿ ಎರಡು ಇಂಚು ಬರಲೇಬೇಕು, ಆವಾಗ ಬೋಟ್ ನೆಕ್ ಶೇಪು ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಓಕೆನಾ? ಇಷ್ಟ ಆಯ್ತಲ್ವಾ? ಇಷ್ಟೆಲ್ಲರಿಗೂ ಗೊತ್ತಿದೆ ಅಲ್ಲ? ಈಗ ಡಿಸೈನ್ಸು ಇವಿಗೆ ಎರಡು back deep ten and half ಇಟ್ಕೊಂಬಿಡೋಣ. First line ಹಾಕೋಣ. ಕೆಲವ್ರು ಕೇಳ್ಬೋದು, ಕೆಲವ್ರು ಏನು ಮಾಡ್ತಾರೆ ಅಂದರೆ ಮೇಲ್ಗಡೆ ಎರಡು ಇಟ್ಟು ಎರಡು ಇಂಚ್ ಇಟ್ಕೊಂಡು ಕೆಳಗಡೆ ಎರಡೂವರೆ ಇಂಚ್ ಇಟ್ಕೊಂಡು ಡೀಪ್ನ ಹಾಕ್ಕೊತಾರೆ. ಓಕೆನಾ? ಎರಡೂವರೆ ಇಂಚ್ ಇಟ್ಕೊಂಡು ಈ ಕ್ರಾಸಿಗೆ ಲೈನ್ ಹಾಕ್ಕೊಂಡು ಡೀಪ್ ಹಾಕೊಂತಾರೆ. ಎಷ್ಟೋ ಜನ ಹಂಗೆ ಮಾಡ್ತೀರಲ್ವಾ? ಆಗ ಆಗ ಮಾಡಿದಾಗ ಏನಾಗುತ್ತೆ, ಅಷ್ಟ್ರ ಒಳಗಡೆನೇ ನಮಗೆ ಡಿಸೈನ್ಸ್ ಬಂದು ಹೋಗುತ್ತೆ. ನಿಮಗೆ ಎಕ್ಸ್ಟ್ರಾ ಬೇಕು ಅಂತಂದರೆ ಮತ್ತೆ ನೀವು ಎಕ್ಸ್ಟ್ರಾ ತೊಗೊಂಡಾಗ ಎಷ್ಟು ಇಂಚ್ ತೊಗೊಂಡ್ವಿ ಅಂತ ಗೊತ್ತಾಗಲ್ಲ. ಅದಕ್ಕೋಸ್ಕರ ಎರಡು ಇಂಚ್ ಇಟ್ಕೊಂಡು ನೀವು ಡೀಪ್ ಮಾರ್ಕ್ ಹಾಕ್ಕೋಬೇಕು. ಹಾಕ್ಕೊಂಡಾಗ ಮೀಡಿಯಮ್ ಡೀಪ್ ಬೇಕು ಅಂತಂದರೆ ಇದು ಒಳಗಡೆನೇ ಬರುತ್ತೆ. ಸ್ವಲ್ಪ ಜಾಸ್ತಿ ಅಂದರೆ ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಳ್ಳಿ, ಇಲ್ಲ ಒಂದು ಇಂಚ್ ಎಕ್ಸ್ಟ್ರಾ ನಾವು ಡೀಪ್ ಜಾಸ್ತಿ ಹಾಕ್ತೀವಿ ಅಂದರೆ ಒಂದು ಇಂಚ್ ಎಕ್ಸ್ಟ್ರಾ ತೊಗೊಳ್ಳಿ, ಚೆನ್ನಾಗಿ ಬರುತ್ತೆ. ಇಲ್ಲಿ ನೀವು ಎರಡೂವರೆ ಇಟ್ಕೊಂಡಾಗ ಅದರೊಳಗೆ ಹಾಕ್ಕೊಂಡಾಗ ಮೀಡಿಯಮ್ ಡೀಪ್ ಬರುತ್ತೆ. ಅದಕ್ಕೆ ಏನು ಕೇಳೋದು, ಡೀಪ್ ಹಾಕೋರ್ಗೆ ಹಾಕಿಲ್ದವ್ರಿಗೆ ಚೇಂಜಸ್ನ ನಾವು ಇಲ್ಲಿ ಮಾಡ್ಕೋಬೇಕು. ಅರ್ಥ ಆಯ್ತಲ್ವಾ? ಓಕೆ, ಇವಾಗ ಡಿಸೈನ್ಸು ಯಾವ್ದು ಕೊಡೋಣ? ಸೂಪರಾಗಿರೋದೊಂದು ಕೊಡೋಣವಾ? ಈ ಲೈನ್ಸ್ ಹಾಕಿರ್ತೀವಲ್ವಾ, ಇಲ್ಲಿಂದ ಇಲ್ಲಿಗೆ ಒಂದೂವರೆ ಇಂಚಿಗೆ ಒಂದು ಮಾರ್ಕ್ ಹಾಕ್ಕೊಳ್ಳಿ. ಈ ಥರ ಸ್ಟ್ರೈಟ್, ಈ ಥರ ಸ್ಟ್ರೈಟ್ ತೊಗೊಂಡಿಲ್ಲ, ಒಂಚೂರು ಸ್ಟ್ರೈಟ್ ಬಂದು ಬಂದು ಇಲ್ಲಿ ಕರು ತೊಗೊಳ್ಳಿ ಒಂಚೂರು. ಓಕೆ, ಕರು ತೊಗೊಂಡು ಇಲ್ಲಿ ಕೂರಿಸ್ಕೊಳ್ಳಿ. ಇಲ್ಲಿ ಕೂರಿಸಿ ಇಲ್ಲಿಂದ ಇಲ್ಲಿ ಒಂದು ಇಂಚ್ ತಗೊಳ್ಳಿ, ಅಲ್ಲಿವರೆಗೂ ಕೂರಿಸಿ. ಓಕೆ, ಕೆಳಗಡೆನೂ ಕೂಡ ಒಂದು ಇಂಚೆ. ಮೊನ್ನೆ ಒಂದು ಡಿಸೈನ್ಸ್ ನಾನು ತೋರಿಸಿದ್ನಲ್ರೋ, ಅದರಲ್ಲೇ ಚೇಂಜಸ್ ಮಾಡಿ ತುಂಬ ಡಿಸೈನ್ಸ್ ಮಾಡೋಣ. ನಿಮಗೆ ಅನ್ಸೋದು ಅಯ್ಯೋ ಹಿಂಗೆ ಮಾಡ್ಬೋದಾ, ನಿಮ್ಗೆ ಗೊತ್ತೇ ಇರಲಿಲ್ಲ ನೋಡಿ, ಇಷ್ಟೇ ಚೇಂಜಸ್ಸಾ. ನಾವು ಕೂಡ ಡಿಸೈನ್ಸ್ನ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಎಲ್ಲ ಬರುತ್ತೆ. ಮೊನ್ನೆ ಇದನ್ನು ಬಾಕ್ಸ್ ಹಾಕಿದ್ವಿ ಅಲ್ವೇನ್ರ, ಹಿಂಗೆ ರೌಂಡ್ ಹಾಕೋದು ಹೇಳ್ಕೊಟ್ಟಿದ್ದೆ. ರೌಂಡ್ ಹಾಕಿದ್ರೆ ಒಂದು ಡಿಸೈನ್ ಆಯಿತು, ಕೆಳಗಡೆ ರೌಂಡ್ ಹಾಕಿದ್ರೆ ಒಂದು ಡಿಸೈನ್ ಆಯಿತು, ಎರಡು ಡಿಸೈನ್ ಆಯಿತಾ. ಇವಾಗ ಇದರಲ್ಲಿ ಜಸ್ಟ್ ಒಂದು ಎರಡು ಒಂದೂವರೆ ಇಂಚಿಗೆ ಸ್ಟ್ರೈಟ್ ಬಂದು ಈ ಕರ್ವ್ ಅಷ್ಟೆ ನೋಡಿ. ಓಕೆನಾ? ಇದರಲ್ಲೂ ಕೂಡ ಎರಡು ಡಿಸೈನ್ ಬರುತ್ತೆ, ನಾನು ತೋರಿಸ್ಕೊಡ್ತೀನಿ. ಓಕೆ, ಇವಾಗ ಕಟ್ ಮಾಡಿ ತೋರ್ಸೋಣ. ಇನ್ನೊಂದು ಇಲ್ಲಿಂದ ಒಂದು ಇಂಚಿದೆ, ಇದು ಜಾಸ್ತಿ ಡೀಪ್ ಹಾಕೋರ್ಗೆ ಬರುತ್ತೆ. ಮೀಡಿಯಮ್ ಡೀಪ್ ಹಾಕೋರ್ಗೆ ನೀವು ಅರ್ಧ ಇಂಚ್ ಕೂಡ ತಗೋಬೋದು. ಇದು ಯಾವ ಥರ ಬಂದಿರ್ಬೋದು ಅಂತ ಗೆಸ್ ಮಾಡ್ತೀರಾ? ಮಾಡ್ತಾ ಇರಿ ಗೆಸ್ಸು, ಕಟಿಂಗ್ ಮಾಡ್ತೀನಿ.
ಇದರಲ್ಲೇ ಎರಡು ಡಿಸೈನ್ ಬರುತ್ತೆ, ತೋರಿಸ್ಕೊಡ್ತೀನಿ. ಇದಾಯ್ತಾ? ಫಸ್ಟ್ ಇದನ್ನ ಕಟ್ ಮಾಡೋಣ, ಇದನ್ನ ಕಟ್ ಮಾಡೋಣ. ಮ್ಯಾಮ್ ಇದನ್ನ ಕಟ್ ಮಾಡಿ ಮ್ಯಾಮ್ ಅಂತೀರಾ, ನಾವು ಡಿಸೈನ್ ನೋಡಬೇಕು ಅಂತ ವೆಯ್ಟ್ ಮಾಡಿದ್ರಿ. ಇದನ್ನ ಕಟ್ ಮಾಡ್ಕೊಂಡು ಬರ್ತೀನಿ. ಓಕೆ, ಪ್ರತಿಯೊಬ್ಬರೂ ಸ್ಲೀವ್ ಆರ್ಮೂಲ್ ಸೈಡಲ್ಲಿ ನೀವು ಈ ರೀತಿ ಮಾರ್ಕ್ ಹಾಕ್ಕೊಂಡೇ ಅಭ್ಯಾಸ ಮಾಡಿ. ಟ್ರಯಲ್ಗಲ್ವಾ ಮ್ಯಾಮ್, ಇಷ್ಟೇ ಮಾಡಿದ್ರು ಸಾಕಲ್ವಾ? ಅಲ್ಲ, ನಾವೇನೇ ಮಾಡಿದ್ರು ಕರೆಕ್ಟಾಗಿ ಮಾಡಬೇಕು. ಇದು ಪೂರ್ತಿ ಮಾಡಿದಾಗ ಏನಾಗುತ್ತೆ, ನಮಗೆ ಬ್ಲೌಸ್ ಥರನೇ ಫೀಲ್ ಆಗುತ್ತೆ. ಬರೀ ಇದೊಂದು ಮಾಡಿದ್ರೆ ನಮ್ಗೆ ಬ್ಲೌಸ್ ಥರ ಫೀಲ್ ಆಗಲ್ಲ, ಗೊತ್ತಾ? ಓಕೆ, ಇಲ್ಲಿ ಸ್ಟ್ರೈಟ್ ಬಂದು ಈ ಶೇಪ್, ಇದು ಹ್ಮ್ ಇಷ್ಟೇ. ಓಕೆ, ಸಾಕಲ್ಲ? ಓಪನ್ ಮಾಡಿ ತೋರಿಸ್ಬೇಕಾ? ಮ್ಯಾಮ್ ವೆಯ್ಟ್ ಮಾಡ್ತಾ ಇದ್ದೀವಿ, ಏನು ಮ್ಯಾಮ್ ನೀವು ಅಂತೀರಾ? ಹಾಂ ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಓಕೆ, ಸೂಪರ್ ಆಗಿದೆಯಾ? ಸೂಪರ್ ಸೂಪರ್ ಆಗಿದ್ರೆ ಸೂಪರ್ ಅಂತ ಕಮೆಂಟ್ ಮಾಡಬೇಕು. ಇದಕ್ಕೆ ನಂಬರು ಒನ್, ಓಕೆನಾ? ಇದು ಒನ್ ಕೊಡ್ತಾ ಇದ್ದೀನಿ. ಅಯ್ಯೋ, ಗುಡುಗು ಸಮೇತ ಮಳೆ ಬರ್ತಾ ಇದೆಯಪ್ಪ, ಬರ್ಲಿ ಬರ್ಲಿ, ಜಾಸ್ತಿನೇ ಬರ್ಲಿ. <laughs> ಓಕೆ, ಇಲ್ಲಿ ನೋಡಿ, ಇದು ನಂಬರ್ ಒನ್, ಓಕೆನಾ? ಇದು ಸೂಪರ್ ಆಗಿದೆಯಾ? ಈಗ ನೆಕ್ಸ್ಟು ಇನ್ನೊಂದು, ಇದ್ರಲ್ಲೇ ಚೇಂಜಸ್ ಇರುತ್ತೆ ನೋಡಿ, ಕರೆಕ್ಟಾಗಿ ನೋಡ್ಕೊಳ್ಳಿ. ಇದು ಈ ಶೇಪ್ ಬಂದು ಹಿಂಗ್ ಬಂದಿದೆ ಅಲ್ವಾ, ಇದ್ರಲ್ಲೇನೆ ಜಾಸ್ತಿ ಇಲ್ಲ, ಸ್ವಲ್ಪ ಮಾತ್ರ ಚೇಂಜ್ ಮಾಡ್ತೀನಿ. ಅದು ಡಿಸೈನ್ ಯಾವ ರೀತಿ ಬರುತ್ತೆ ಅಂತ ತೋರಿಸ್ತೀನಿ ನಿಮಗೆ. ನೀವೇನು ಗೊತ್ತೇನ್ರೋ, ಮನೇಲಿ ಈ ಥರ ಪೇಪರ್ ಫ್ರೀ ಇರ್ತೀರಾ, ಆ ಟೈಮಲ್ಲಿ ಪೇಪರ್ ಕಟಿಂಗ್ ಮಾಡ್ತಾ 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 ನೀವುಗಳು ಹೊಸ ಡಿಸೈನ್ನ ನೀವೇ ಕ್ರಿಯೇಟ್ ಮಾಡ್ತಾ ಹೋಗ್ಬೇಕು. ಎಲ್ಲ ಅವ್ರು ತೋರಿಸ್ಲಿ ಇವ್ರು ತೋರಿಸ್ಲಿ ಅಂತ ಕಾಯ್ತಾ ಕೂರ್ಬಾರ್ದು ಕಣ್ರಮ್ಮ. ಮಾ ಪೇಪರ್ ಕಟಿಂಗ್ ಮಾಡ್ಬೇಕಾದ್ರೆ ಒಂಚೂರು ಚೇಂಜಸ್ ಮಾಡಿ ಮಾಡ್ತಾ ಹೋದ್ರೆ ನೀವು ಕೂಡ ಹೊಸ ಹೊಸ ಡಿಸೈನ್ನ ಕ್ರಿಯೇಟ್ ಮಾಡ್ಬೋದು, ಗೊತ್ತಾ? ನಾನು ಇವಾಗ ಪಟ್ಪಟ ಅಂತ ಮಾರ್ಕ್ ಹಾಕ್ತೀನಿ, ಯಾಕಂದರೆ ಇದು ಆಲ್ರೆಡಿ ಬೋಟ್ ನೆಕ್ ಮೆಜರ್ಮೆಂಟ್ ಆಗಲೇ ಹಾಕಿದ್ನೆ, ಸೇಮ್ ಹಾಕ್ತೀನಿ, ಓಕೆನಾ? ಅದು ಆಗ್ತಾ ಆಗ್ತಾ ನಿಮ್ಗೆ ಹಂಗೇನೆ ಟಿಪ್ಸ್ ಹೇಳ್ತಾ ಹೋಗ್ತೀನಿ. ಓಕೆ, ಸ್ವಲ್ಪ ಯಾವುದೇ ಡಿಸೈನ್ ಮಾಡ್ತೀರಾ ಅದರಲ್ಲಿ ಸಣ್ಣ ಪುಟ್ಟವೇನಾದರೂ ಚೇಂಜಸ್ ಮಾಡಿ ಪೇಪರ್ ಕಟಿಂಗ್ ಪ್ರಾಕ್ಟೀಸ್ ಮಾಡಿ, ಅವಾಗ ತಾನಾಗೆ ಬಂದೋಗುತ್ತೆ. ಎಲ್ಲಿ ಏನು ಚೇಂಜಸ್ ಮಾಡಬೇಕು, ಇಷ್ಟು ಈ ಥರ ಮಾಡಿದ್ರೆ ಈ ಡಿಸೈನ್ ಬರುತ್ತೆ ಅಲ್ವಾ ಅಂತೇಳಿ ಸ್ವಲ್ಪನೇ ಮಾಡ್ತಾ ಮಾಡ್ತಾ ನೀವು ಕೂಡ ಒಳ್ಳೆ ಫ್ಯಾಷನ್ ಡಿಸೈನ್ಗಳು ಮಾಡ್ಬೋದು, ಗೊತ್ತಾ? ನೋಡಿ, ಎಲ್ಲರೂ ಅಷ್ಟೇ, ಎಲ್ಲರೂ ಒಂದೇ ಸಲ ಅದು ಉದ್ಭವ ಆಗಿಲ್ಲ, ಎಲ್ಲ ಕ್ರಿಯೇಟ್ ಮಾಡ್ತಾ ಮಾಡ್ತಾನೆ ಈ ಡಿಸೈನ್ಸ್ಗಳು ರೆಡಿ ಆಗಿರೋದು, ಗೊತ್ತಾ? ಸ್ವಲ್ಪ ಈಗೆಲ್ಲ ಬ್ಲೌಸ್ಗಳು ಅಷ್ಟೇ, ಎಲ್ಲ ಕರೆಕ್ಟಾಗಿ ಬರುತ್ತೆ, ಎಲ್ಲ ಟ್ರಯಲ್ ಮಾಡಿ ಮಾಡಿ ಈ ಥರ ಬಂದರೆ ಚೆನ್ನಾಗಿರುತ್ತಾ, ಆ ಡಿಸೈನ್ ಬಂದರೆ ಚೆನ್ನಾಗಿರುತ್ತಾ ಅಂತೇಳಿ ಮಾಡಿ ಮಾಡಿನೇ ಡಿಸೈನ್ಗಳು ಬಂದಿರೋದು, ಗೊತ್ತಾ? ಈ ಥರ ಲೆವೆನ್, ಓಕೆ ಲೆವೆನ್ ಹಾಕ್ಬಿಟ್ಟಿದ್ದೀನಿ design. Okay, ten and half ಹಾಕ್ಕೊಳ್ಳೋಣ. ಓಕೆ, ಹ್ಞೂ ಈ ರೀತಿ ಲೈನ್ಸ್ ಹಾಕಾಯ್ತಲ್ವಾ? ಈಗ ಇದರಲ್ಲಿ ಡಿಸೈನ್ಸ್ ಮಾಡೋಣ. ಸೇಮ್ ಡಿಸೈನ್ ಇಷ್ಟೆಲ್ಲ ಆಯ್ತಲ್ವೇನ್ರ? ಈಗ ಡಿಸೈನ್ ತೋರಿಸ್ತೀನಿ, ನೀಟಾಗಿ ನೋಡ್ಕೊಳ್ಳಿ. ಸೇಮ್ ಡಿಸೈನ್, ಫಸ್ಟ್ ಒನ್ ಡಿಸೈನ್ ಯಾವ ರೀತಿ ಬಂದಿದೆ, ಇವಾಗ ಯಾವ ರೀತಿ ಬರುತ್ತೆ. ಓಕೆ, ಇದು ಫಸ್ಟ್ ಒನ್ ಡಿಸೈನಾ, ಸೇಮ್ ಡಿಸೈನೇ ಹಾಕೋಣ, ಅದರಲ್ಲಿ ಸ್ವಲ್ಪ ಚೇಂಜಸ್ ಮಾಡೋಣ. ಓಕೆ, ಈ ರೀತಿ ಇದ್ಯಾಕೆ? ಓಕೆ, ಇದರಲ್ಲಿ ಒಂದೂವರೆ ಇಂಚು ಸ್ಟ್ರೈಟ್ ಬರಬೇಕು. ಆಮೇಲೆ ಇಲ್ಲಿಂದ ಮೂರು ಇಂಚ್ ತಗೊಳ್ಳೋಣ, ಇಲ್ಲೂ ಕೂಡ ಮೂರು ಇಂಚೆ ತಗೊಳ್ಳೋಣ. ಓಕೆ, ತಗೊಂಡು ಶೇಪ್ನ ಈ ರೀತಿ ಹಾಕಿ ಇಲ್ಲಿಗೆ ಎಂಡ್ ಮಾಡಿದ್ವಿ ಅಲ್ವಾ? ಮೂರು ಇಂಚ್ ಎಲ್ಲೋ ಇದೆ, ಯಾಕೆ ಮಾತಾಡ್ತಾ ಇಲ್ವಲ್ಲ? ಓಕೆ, ಇರಲಿ. ಈ ರೀತಿ ತಗೊಂಡು ಇಲ್ಲಿ ಎಂಡ್ ಮಾಡಿದ್ವಿ, ಇಲ್ಲಿ ಸ್ಟ್ರೈಟ್ ತಗೊಂಡಿರೋದಕ್ಕೆ ಈ ಡಿಸೈನ್ ಬಂದಿದೆ ಅಲ್ಲ. ಇವಾಗ ನಾವು ಇದನ್ನ ಈ ಥರ ಇಲ್ಲಿ ಸ್ಟ್ರೈಟ್ ಹಾಕೋಣ. ಆಲ್ರೆಡಿ ನೀವು ಸ್ಕೇಲ್ ಯೂಸ್ ಮಾಡಿ ಲೈನ್ ಹಾಕ್ಬೇಕಾದ್ರೆ ಇದನ್ನ ಮಾಡಿಕೊಂಡು ಸ್ಟ್ರೈಟ್ ಮಾಡ್ಕೊಂಡಿದ್ದೀವಿ ಅಲ್ವಾ? ಇದನ್ನ ನಾವು ಸ್ವಲ್ಪ ಈ ಥರ ಕರ್ವ್ ಮಾಡೋಣ. ಇಲ್ಲೊಂದು ಅರ್ಧ ಇಂಚ್ ಇಟ್ಕೊಂಡು ಈ ರೀತಿ ಕರ್ವ್ ಮಾಡೋಣ. ಓಕೆನಾ? ಕಾಣಿಸ್ತಾ ಇದೆ ಅಲ್ಲ? ಮಾಮೂಲು ಆಗಲೇ ಮಾರ್ಕ್ ಮಾಡಿದ್ದು ಈ ರೀತಿ ಬಂದು ಇದು ಸ್ಟ್ರೈಟ್ ಬಂದಿದೆ. ಓಕೆನಾ? ಇದು ಬಂದು ಒಂದು ಅರ್ಧ ಇಂಚ್ ಇಟ್ಕೊಂಡು ಇದನ್ನ ರೌಂಡ್ ಶೇಪ್ ಮಾಡೋಣ. ಕಾಣಿಸ್ತಾ ಇದೆಯಲ್ಲ? ಈ ರೀತಿ ರೌಂಡ್ ಶೇಪ್ನ ಮಾಡೋಣ. ಇವಾಗ ಕಟ್ ಮಾಡಿ ನೋಡೋಣ ಯಾವ ರೀತಿ ಬಂದಿದೆ ಅಂತ. ಫಸ್ಟ್ ಕಟ್ ಮಾಡಿ, ಇದು ಕಟ್ ಮಾಡಿದ್ರೇ ಡಿಸೈನ್ಗೊಂದು ಲುಕ್ ಇರೋದು. ಫಸ್ಟ್ ಆ ಡಿಸೈನ್ ಕಟ್ ಮಾಡ್ಕೊಂಡ್ರೆ ಆ ಲುಕ್ ಅನ್ಸಲ್ಲ ಅದು. ಓಕೆ, ಇವಾಗ ಇದು ಕಟ್ ಮಾಡಿ ಹ್ಮ್ ಇದು ಸ್ಟ್ರೈಟ್ ತಗೊಂಡು ಈ ರೀತಿ ಡೌನ್ ಮಾಡಿ ಇದನ್ನ ರೌಂಡ್ ಶೇಪ್ ತೆಗಿಬೇಕು. ಸ್ವಲ್ಪ ಸ್ವಲ್ಪ ಚೇಂಜಸ್ ಕಂಡ್ರು ಮಾಡ್ತಾ ಮಾಡ್ತಾ ಡಿಸೈನ್ಗಳು ಎಷ್ಟು ಚೆನ್ನಾಗಿ ಬರ್ತವೆ ಗೊತ್ತಾ? ಸ್ವಲ್ಪ ಅಷ್ಟೇ ಸಣ್ಣ ಪುಟ್ಟ ಚೇಂಜಸ್ ಆಗಿರುತ್ತೆ ನೋಡಿ. ಆಗ್ಲೆಗೂ ಈಗ್ಲೆಗೂ ಎಷ್ಟು ಡಿಫ್ರೆನ್ಸ್ ಇದೆ ಅಂತ. ಸೂಪರಾ ಬಾಟಲ್ ಡಿಸೈನ್ ಟೈಪ್ ನೋಡಿ. ಆಗಲೇ ಬಾಕ್ಸ್ ಆಯಿತು, ಇದು ಶೇಪ್ ಬಂತು. ಯಾವ್ದು ಚೆನ್ನಾಗಿದೆ? ಇದು ಸೆಕೆಂಡ್, ಫಸ್ಟ್ ಒನ್ ಅದು ಸೆಕೆಂಡ್. ಸೂಪರಾ? ಸೂಪರ್ ಇದ್ರೆ ಸೂಪರ್ ಅಂತ ಕಮೆಂಟ್ ಮಾಡಬೇಕು. ಫಸ್ಟ್ ಸೆಕೆಂಡ ಎರಡು ಚೆನ್ನಾಗಿದೆ ಅಂದರೆ ಎರಡು ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಬೇಕು. ಓಕೆನಾ?
ಈ ಥರದ್ದು ಹೊಲಿಯೋದು ಹೆಂಗಪ್ಪ ಅಂದರೆ ಸೇಮ್ ಮಾಮೂಲಿ ಬೋಟ್ ನೆಕ್ ಹೊಲಿಯೋ ಥರನೇ ಇದನ್ನು ಓಪನ್ ಮಾಡಿಕೊಂಡು ಕ್ಯಾನ್ವಾಸ್ ಹಾಕಿ, ಇದನ್ನು ಫುಲ್ ಕೂಡ ಕ್ಯಾನ್ವಾಸ್ ಮಾಡ್ಕೊಂಡು ಕ್ಯಾನ್ವಾಸ್ ಹಾಕಿ ಅಟ್ಯಾಚಿಂಗ್ ಮಾಡಿ ಉಲ್ಟ ಕಿನ್ನರಿ ಮಾಡಿಕೊಂಡು ಸೆ ಬ್ಯಾಕಲ್ಲಿ ಓಪನ್ ಮಾಡ್ಕೊಂಡು ಉಕ್ಸು ಕಾಜ ಮಾಡ್ಬೋದು. ಇಲ್ಲ back front hooks back boat neck design ಮಾಡೋರು ಈ ಥರನೇ ಮಾಡಿಕೊಂಡು ಇಲ್ಲಿ ಮಾತ್ರ ಒಂದು ಬಟನ್ ಹಾಕ್ಕೋಬೇಕು. ಇಲ್ಲಿ ಒಂದು ಬಟನ್ ಹಾಕ್ಕೊಂಡು ಇಲ್ಲಿ ಗೊತ್ತಿರೋ ಡಿಸೈನ್ಸ್ ಒಂದು ಚೈನ್ಗಳು ಬರುತ್ತೆ, ಅದನ್ನು ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಇದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಕೂಡ ನೋಡಿ. ಮತ್ತು ಲಾಸ್ಟಲ್ಲಿ ಇಲ್ಲಿ ಒಂದು ಬೋ ಡಿಸೈನ್ ಕೊಟ್ಕೊಂಡ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ಇದನ್ನು ಯಾವ ಥರ ಬೇಕೋ ನಾವೇ ಅದನ್ನು ಕ್ರಿಯೇಟ್ ಮಾಡ್ತಾ ಹೋಗ್ಬೋದು. ಮಾಡ್ತಾ ಮಾಡ್ತಾ ಗೊತ್ತಾಗುತ್ತೆ ನಿಮಗೆ ಯಾವ ಥರ ಚೆನ್ನಾಗಿರುತ್ತೆ ಅಂತೇಳಿ. ನೋಡಿ ಎಷ್ಟು ಈಸಿ ಅಲ್ಲ ಸಿಂಪಲ್ ಡಿಸೈನ್ಸ್ ಎಲ್ಲ. ಮಾಡೋಕ್ಕೆ ಬರಲ್ಲ ಅಷ್ಟು, ಅಯ್ಯೋ ಅದು ಬರಲ್ಲಪ್ಪ ಡಿಸೈನ್ ನಮಗೆ ಶೇಪೇ ತೆಗಿಯಕ್ಕೆ ಬರಲ್ಲ ಅಂತ ಬಿಟ್ಬಿಡ್ತೀರಾ. ಪೇಪರ್ ಕಟಿಂಗ್ ಮಾಡ್ತಾ ಮಾಡ್ತಾ ಮಾಡಿದ್ರೆ ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ ಅಲ್ವಾ. ಫಸ್ಟ್ ಒನ್ನು ಇದು ಚೆನ್ನಾಗಿದೆ ಅಲ್ಲ. ಈಗ ಫಸ್ಟ್ ಒನ್ ಮಾಡಿರೋದು ಈ ಟೈಪ್ ನೋಡಿ, ಇಷ್ಟೇ ಚೇಂಜಸ್ ಮಾಡಿರೋದು ಕಾಣಿಸ್ತಾ ಇದೆಯಲ್ಲ. ಇದನ್ನು ಬಾಕ್ಸ್ ಮಾಡಿದ್ದೀವಿ, ಇದನ್ನು ರೌಂಡ್ ತೊಗೊಂಡಿದ್ದೀವಿ. ಇಷ್ಟು ಸಣ್ಣ ಪುಟ್ಟ ಚೇಂಜಸ್ಸೇನೆ. ಆ ಸಣ್ಣ ಪುಟ್ಟ ಚೇಂಜಸ್ಸಲ್ಲೇ ಡಿಸೈನ್ಸಲ್ಲಿ ಎಷ್ಟು ಡಿಫ್ರೆನ್ಸ್ ನೋಡಿ, ಎರಡು ಕಾಣ್ತಾ ಇದೆ ಅಲ್ಲ ನಿಮಗೆ. ಇದನ್ನು ರೌಂಡಾಗಿ ತೊಗೊಂಡಿದ್ದೀನಿ, ಇದನ್ನು ಬಂದು ಬಾಕ್ಸ್ ಮಾಡಿದ್ದೀನಿ. ಇಷ್ಟೇ ಡಿಫ್ರೆನ್ಸ್. ಒಂದು ಒಂದು ಸಣ್ಣ ಸಣ್ಣ ಪೀಸ್ಗಳು ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಇಷ್ಟೇ ಇಷ್ಟು ಪೀಸಲ್ಲಿ ಎಷ್ಟು ಡಿಸೈನ್ಸ್ ಚೇಂಜ್ ಆಗಿದೆ. ಇದರಲ್ಲಿ ಮಾಡ್ತಾ ಓಡ್ತಾ ಇನ್ನೂ ಜಾಸ್ತಿ ಡಿಸೈನ್ಸ್ಗಳನ್ನ ನಾವೇ ಕ್ರಿಯೇಟ್ ಮಾಡ್ತಾ ಹೋಗ್ಬೋದು. ಇದನ್ನು ಈ ರೀತಿ ತೊಗೊಳ್ಳೋ ಬದಲು ಈ ರೀತಿ ಶೇಪ್ ತೊಗೊಂಡ್ರೆ, ಇಲ್ಲಿ ಈ ಶೇಪ್ ತೊಗೊಳ್ಳೋ ಬದಲು ಈ ರೀತಿ ಶೇಪ್ ತೊಗೊಂಡ್ರೆ ಅದು ಡಿಸೈನ್ ಚೇಂಜ್ ಆಗುತ್ತೆ. ನೀವು ಇದರಲ್ಲಿ ಡಿಫ್ರೆಂಟ್ ಡಿಸೈನ್ ಮಾಡಿ, ಮ್ಯಾಮ್ ನಾವು ಮಾಡೋದ್ವಿ ಇಷ್ಟು ಡಿಸೈನ್ಸು ಅಂತೇಳಿ ಕಮೆಂಟ್ಸ್ ಮಾಡಿ, ಟ್ರೈ ಮಾಡಿ ನೀವು ಕೂಡ. ನೋಡಿ ಎಷ್ಟು ಚೆನ್ನಾಗಿದೆ. ಇದು ಫಸ್ಟ್ ಒನ್, ಇದು ಸೆಕೆಂಡ್ ಒನ್, ಯಾವ್ದು ಚೆನ್ನಾಗಿದೆ ಅಂತ ಹೇಳಬೇಕು. ಓಕೆ, ಓಕೆನಾ? ಓಕೆ, ನೋಡಿದ್ರಲ್ವಾ ಬೋಟ್ ನೆಕ್ ಬ್ಯಾಕ್ ಡಿಸೈನ್ ಯಾವ ರೀತಿ ಕ್ರಿಯೇಟ್ ಮಾಡ್ಕೋಬೇಕು, ಯಾವ ರೀತಿ ಮಾಡಿದ್ರೆ ಚೆನ್ನಾಗಿ ಬರುತ್ತೆ ಅಂತ. ನೀವು ಕೂಡ ಹೊಸ ಹೊಸ ಡಿಸೈನ್ನ ಕ್ರಿಯೇಟ್ ಮಾಡ್ತಾ ಹೋಗಿ, ಸಣ್ಣ ಪುಟ್ಟ ಚೇಂಜಸ್ ಮಾಡ್ತಾ ಹೋಗಿ, ಡಿಸೈನ್ಸೇ ಚೇಂಜ್ ಆಗುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ. ಕಟಿಂಗ್ ಏನಂತ ಸುಮ್ಮನೆ ಕುತ್ಕೊಂಡಾಗೆಲ್ಲ ಪೇಪರ್ ಕಟಿಂಗ್ ಮಾಡಿ ಅಲ್ಲ, ಎಲ್ಲರ ಹತ್ರ ಪೇಪರ್ಗಳಂತೂ ನ್ಯೂಸ್ ಪೇಪರ್ ಅಂತೂ ಇದ್ದೇ ಇರುತ್ತೆ. ಮಾಡ್ತಾ ಮಾಡ್ತಾ ಡಿಸೈನ್ಸ್ಗಳು ಒಂದು ಸ್ವಲ್ಪ ಚೇಂಜ್ ಮಾಡ್ತಾ ಹೋಗಿ, ಡಿಸೈನ್ಸ್ ನೋಡೋಕ್ಕೂ ಚೆನ್ನಾಗಿರುತ್ತೆ, ಹಾಕೊಂಡಾಗ ಇನ್ನೂ ಚೆನ್ನಾಗಿರುತ್ತೆ. ಇದು ನಾವು ಮಾಡಿರೋ ಹೊಸ ಡಿಸೈನು ಅನ್ನೋ ಫೀಲ್ ನಿಮಗಿರುತ್ತೆ ಅಲ್ವಾ? ಎಸ್, ಓಕೆ ಕಣ್ರೋ, ಈ ವಿಡಿಯೋ ನಿಮ್ಗೆ ಇಷ್ಟ ಏನು ಮಾಡಬೇಕು? ಪಟ್ ಅಂತ ಒಂದು ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. Okay, bye.